ಇಲ್ಲಿ ನಾವು ವಿವರಿಸುವ ಮಾಹಿತಿ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ಹಾಗೂ ನಾವು ವಿವರಿಸುವ ಮಾಹಿತಿಯನ್ನು ಯಾರಾದರೂ ಅನುಸರಿಸುವ ಮೊದಲು ಪರಿಣಿತ ತಜ್ಞರನ್ನು ಅಥವಾ ಪರಿಣಿತ ವೈದ್ಯರನ್ನು ಭೇಟಿ ನೀಡಿ. ಹಾಗೂ ನಾವು ಚರ್ಚಿಸುವ ಅಥವಾ ವಿವರಿಸುವ ಮಾಹಿತಿಯಿಂದ ಆಗುವ ಅನಾನುಕೂಲಗಳಿಗೆ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ ಆಗಲಿ, ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ನ ಮಾಲೀಕರಾಗಲಿ ಜವಾಬ್ದಾರರಲ್ಲ.
ಆರೋಗ್ಯ ಮಾಹಿತಿಯ ಏಕೈಕ ತಾಣ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ಗೆ ಸ್ವಾಗತ. ಪದೇ ಪದೇ ಕಾಫಿ ಅಥವಾ ಟೀ ಕುಡಿಯಬೇಕು ಅಥವಾ ಸಿಹಿ ಪದಾರ್ಥಗಳನ್ನು ತಿನ್ನಬೇಕು ಅನಿಸೋದು ಸಹಜ. ಹಾಗಂತ ಅನಿಸಿದಾಗಲೆಲ್ಲ ಅದನ್ನು ಮಾಡಬೇಡಿ. ಎಲ್ಲರಿಗೂ ಗೊತ್ತು ನಮ್ಮ ದೇಹಕ್ಕೆ ಸಕ್ಕರೆ ಎಷ್ಟು ಹಾನಿಕಾರಕ ಎಂದು. ಸಕ್ಕರೆ ತಿಂದ ನಂತರ ಸಕ್ಕರೆಯು ನಿಮ್ಮ ದೇಹಕ್ಕೆ ತಾತ್ಕಾಲಿಕ ಉತ್ಸಾಹ ಮತ್ತು ಶಕ್ತಿ ನೀಡುತ್ತದೆ. ಆದರೆ ಈ ಶಕ್ತಿ ಕೇವಲ 30ರಿಂದ 40 ನಿಮಿಷಗಳ ಕಾಲ ಮಾತ್ರ ಉಳಿಯುತ್ತದೆ. ಈ ರೀತಿಯ ತಾತ್ಕಾಲಿಕ ಶಕ್ತಿಯು ನಿಮ್ಮ ಆರೋಗ್ಯದ ಒಳಿತಿಗಿಂತ ಕೆಡುಕು ಮಾಡುವುದೇ ಹೆಚ್ಚು. ಈ ತಾತ್ಕಾಲಿಕ ಶಕ್ತಿಯ ಪರಿಣಾಮ ಮುಗಿದ ನಂತರ ಅದೇ ರೀತಿಯ ಶಕ್ತಿಯನ್ನು ಸಮತೋಲನದಲ್ಲಿರಿಸಲು ನಿಮ್ಮ ದೇಹ ಅಗತ್ಯಕ್ಕಿಂತ ಹೆಚ್ಚು ಇನ್ಸುಲಿನ್ ಉತ್ಪತ್ತಿ ಮಾಡುತ್ತದೆ. ನಂತರ ನಿಮ್ಮ ರಕ್ತದಲ್ಲಿನ ಸಕ್ಕರೆ ಅಂಶವನ್ನು ಕಡಿಮೆ ಮಾಡುತ್ತದೆ. ರಕ್ತದಲ್ಲಿ ಸಕ್ಕರೆ ಅಂಶ ಕಡಿಮೆ ಆದಂತೆ ನೀವು ಎಷ್ಟು ಆಹಾರ ಸೇವಿಸಿದರೂ ಹಸಿವು ಮಾತ್ರ ನಿಲ್ಲದು. ಅದಲ್ಲದೆ ನೀವು ತಿಳಿಯಬೇಕಾದ ವಿಷಯ ಏನೆಂದರೆ, ನೀವು ಸೇವಿಸಿದ ಸಿಹಿ ಅಥವಾ ಸಕ್ಕರೆ ಪದಾರ್ಥ ನಿಮಗೆ ಶಕ್ತಿ ಕೊಡಬಹುದು. ಹಾಗೆಯೇ ನಿಮ್ಮ ದೇಹ ಆ ಸಕ್ಕರೆಯನ್ನು ಜೀರ್ಣಿಸಲು ಶಕ್ತಿಯನ್ನು ಖರ್ಚು ಮಾಡಬೇಕಾಗುತ್ತದೆ. ನಿಮ್ಮ ದೇಹದಲ್ಲಿ ಈ ಪ್ರಕ್ರಿಯೆ ನಡೆಯುವಾಗ ನಿಮ್ಮ ದೇಹಕ್ಕೆ ಮಾಮೂಲಿಗಿಂತ ಹೆಚ್ಚೇ ಆಯಾಸವಾಗುತ್ತದೆ. ಅಷ್ಟಲ್ಲದೆ ಈ ಆಯಾಸ ಮಾನಸಿಕವಾಗಿಯೂ ಪರಿಣಾಮ ಬೀರುತ್ತದೆ. ಟೈಪ್ 2 ಡಯಾಬಿಟೀಸ್ ಲಕ್ಷಣಗಳು ಸಹ ಇದೇ ರೀತಿ ಶುರುವಾಗುವುದು.